ನಮಸ್ಕಾರ, ಸುದ್ದಿ ಮೃದಂಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. Lok Sabha ಚುನಾವಣೆ ಕುರಿತಂತೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಬಗ್ಗೆ ನಿನ್ನೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ವಿ. ಅದರ ಮುಂದುವರೆದ ಭಾಗ ಇವತ್ತು ಕೊಡ್ತೀವಿ ಅಂತಕ್ಕಂಥದ್ದನ್ನು ವೀಕ್ಷಕರ ಗಮನಕ್ಕೆ ನಾನು ತಂದಿದ್ದೆ. ಆ ಹಿನ್ನೆಲೆ ಒಳಗೆ ಏನು ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಐದು ವಾರ್ಡಿಂದ ಬಂದಿರತಕ್ಕಂಥ ವಿವರವನ್ನು ಕೊಟ್ಟು ಈಗಲೂ ಕೂಡ ಸೋಮಶೇಖರ್ ಅವರು ತಮ್ಮ ಬಲವನ್ನು ಉಳಿಸಿಕೊಂಡಿದ್ದಾರೆ ಅನ್ನುವಂಥ ವಿಶ್ಲೇಷಣೆಯನ್ನು ಕೂಡ ಮಾಡಿದ್ವಿ. ಆ ವಿಚಾರಕ್ಕೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದಿದೆ. ಇವತ್ತು ನಾನು ನಿಮಗೆ ಹೇಳಕೊಟ್ಟಿರ್ತಕ್ಕಂಥದ್ದು ಮೂರು ವಿಚಾರಗಳು. ಸುದ್ದಿ ಮೃದಂಗದ ವಿಶ್ಲೇಷಣೆಗೆ ವ್ಯಾಪಕ ಪ್ರತಿಕ್ರಿಯೆ ಬಂದಿರತಕ್ಕಂಥದ್ದು, ಎಸ್ ಟಿ ಸೋಮಶೇಖರ್ ಅವರ ಬಲ ಕುಂದಿಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ, ಆದರೆ ಅವರು ರಾಜೀನಾಮೆಯನ್ನು ನೀಡಿ ಸ್ಪರ್ಧಿಸಲಿ ಗೊತ್ತಾಗತ್ತೆ ಅನ್ನುವಂತಹ ಪ್ರತಿಕ್ರಿಯೆ. ಇನ್ನು ಯಶವಂತಪುರ ಗ್ರಾಮಾಂತರ ವಿಭಾಗದೊಳಗೆ ಏನಾಗಿದೆ ಅನ್ನುವಂಥ ಮಾಹಿತಿಯನ್ನು ಇವತ್ತು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಂದು. ನಿನ್ನೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಶೋಭಾ ಕರಂದ್ಲಾಜೆ ಅವರಿಗೆ ಅತಿ ಹೆಚ್ಚು ಬಹುಮತ ಬಂದಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದೊಳಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬಂದರೆ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಲಕ್ಷದ ಹದಿಮೂರು ಸಾವಿರಕ್ಕೂ ಹೆಚ್ಚು ಮತಗಳು ಲೀಡ್ ಬಂದಿರತಕ್ಕಂಥದ್ದು ಯಶವಂತಪುರ ಕ್ಷೇತ್ರದಲ್ಲಿ. ಉಳಿದ ಏಳು ವಿಧಾನಸಭಾ ಕ್ಷೇತ್ರದೊಳಗೆ ಎಲ್ಲೂ ಕೂಡ ಲಕ್ಷ ಲಕ್ಷ ಲೀಡ್ ಬರಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಅಂದರೆ ಅದರ ಅರ್ಥ ಯಶವಂತಪುರ ಕ್ಷೇತ್ರದಲ್ಲಿ ಏನಾಯಿತು ಅಂತ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಅದನ್ನು ವಿಶ್ಲೇಷಣೆಯನ್ನು ಕೊಡುವಾಗ ನಾವು ಒಂದೆರಡು ಮೂರು ಮಾತುಗಳನ್ನು ಹೇಳಿದ್ವಿ. ಕಾಂಗ್ರೆಸ್ಗೆ ಇಪ್ಪತ್ತು ಸಾವಿರ ಚಿಲ್ಲರೆ ಮತ ಬಂದಿತ್ತು ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ. ಈ ಬಾರಿ ಅದು ಲಕ್ಷ ದಾಟಿರೋದ್ರಿಂದ ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ಗೆ ಬೆಂಬಲಿಸಿದ್ದಕ್ಕೆ ಅಷ್ಟೊಂದು ಮತಗಳು ಬಂದಿದೆ, ಸೋಮಶೇಖರ್ ಅವರ ಬಲ ಇನ್ನೂ ಇದೆ ಅನ್ನುವಂತಹ ಮಾತುಗಳನ್ನು ನಾವು ಹೇಳಿದ್ವಿ. ಅದಕ್ಕೆ ಬೇರೆಯವರು ಒಂದಷ್ಟು ವಿಶ್ಲೇಷಣೆಯನ್ನು ಕೊಡುವುದರ ಜೊತೆಗೆ ಒಂದಷ್ಟು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಮದ ಗಮನಕ್ಕೆ ತಂದು ನಂತರ ಗ್ರಾಮಾಂತರಲ್ಲಿ ಪಂಚಾಯಿತಿವಾರು ಏನೇನು ಮತಗಳು ಬಂತು ಅಂತ ನಿಮಗೆ ಹೇಳಲಿಕ್ಕೆ ನಾನು ಹೋಗ್ತೇನೆ. ಸುದ್ದಿ ಮೃದಂಗದೊಳ ವಿಶ್ಲೇಷಣೆಯನ್ನು ಗಮನಿಸಿದಂಥ ಅನೇಕರು ಹೇಳಿದಂಥದ್ದು, ಸೋಮಶೇಖರ್ ಅವರು ನೇರವಾಗಿ ಕಾಂಗ್ರೆಸ್ಗೆ ಬೆಂಬಲಿಸಿದ್ರೆ, ಅಂದರೆ ಅಖಾಡಕ್ಕೆ ಅವರೇ ಇಳಿದು ಪ್ರಚಾರವನ್ನು ಮಾಡಿದ್ದಿದ್ರೆ ಇನ್ನೂ ಐವತ್ತರಿಂದ ಅರವತ್ತು ಸಾವಿರ ಮತಗಳು ಜಾಸ್ತಿ ಆಗ್ತಾ ಇತ್ತು. ಅವರು ಬರಲಿಲ್ಲ. ಅವರ ಅನುಯಾಯಿಗಳಿಂದ, ಅವರ ಬೆಂಬಲಿಗರಿಂದ, ಅವರ ಹಿತೈಷಿಗಳಿಂದ ಮತದಾರರಿಗೆ ತಲುಪಿಸಬೇಕಾದಂತನ್ನು ತಲುಪಿಸುವುದರ ಮೂಲಕವಾಗಿ ಮತವನ್ನು ಯಾಚನೆಯನ್ನು ಮಾಡಿದ್ರು, ಅವರು ಬರಲಿಲ್ಲ. ಹಾಗಾಗಿ ಇಷ್ಟು ಬಂದಿದೆ, ಬಂದಿದ್ದರೆ ಇನ್ನಷ್ಟು ಅಧಿಕವಾಗ್ತಿತ್ತು ಅಂತ ಒಂದಷ್ಟು ಜನ ಹೇಳಿದರೆ, ಇನ್ನು ಕೆಲವೊಬ್ಬರು ಹೇಳಿದರೆ ಬಿ ಜೆ ಪಿಯೊಳಗೆ ಇದ್ದು ಕಾಂಗ್ರೆಸ್ಗೆ ಮಾಡಿ ಬಲ ಇದೆ ಅಂತ ತೋರಿಸುವುದಲ್ಲ, ಅವರ ಬಲ ತೋರಿಸಬೇಕಾದರೆ ಬಿ ಜೆ ಪಿಗೆ ಮೊದಲು ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ನಿಂದ ಮತ್ತೆ ಯಶವಂತಪುರ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಅವರು ತಮ್ಮ ಬಲವನ್ನು ತೋರಿಸಿಕೊಳ್ಳಬೇಕು, ಈ ಮಾತನ್ನು ನೀವು ಹೇಳಬೇಕಾಗಿತ್ತು ಅಂಥೇಳಿ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ಪ್ರತಿಕ್ರಿಯೆಯಲ್ಲಿ ನಮ್ಮನ್ನು ಕೂಡ ಬೈದಿದ್ದಾರೆ ಒಂದಿಬ್ಬರು. ಬೈದಿರೋದನ್ನು ಕೂಡ ನಾವು ಸ್ವಾಗತವನ್ನು ಮಾಡ್ತೇವೆ, ಅದರಲ್ಲಿ ಪ್ರಶ್ನೆ ಏನಿಲ್ಲ. ಯಾಕೆಂತಂದರೆ ಅವರ ವಾಕ್ ಸ್ವಾತಂತ್ರ್ಯ, ಹೇಗೆ ನನಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ನಾನು ಹೇಳ್ತೀನೋ ಅವ್ರಿಗೂ ಅದು ವಾಕ್ ಸ್ವಾತಂತ್ರ್ಯ ಇದೆ. ಅವರು ಹೇಳಿದ್ರೆ ಸೋಮಶೇಖರ್ ಅವರ ಪರವಾಗಿ ನೀವು ವರದಿಯನ್ನು ಮಾಡಿದ್ದೀರಿ, ಸರಿಯಾದದಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾವು ಯಾರ ಪರವಾಗಿಯೂ ಯಾರ ವಿರುದ್ಧವಾಗಿಯೂ ವರದಿಯನ್ನು ಇವತ್ತಿನವರೆಗೂ ಮಾಡಿಲ್ಲ, ವಸ್ತುಸ್ಥಿತಿಯನ್ನು ಹೇಳಿದ್ದೇವೆ. ನಿನ್ನೆ ಕೆಲವೊಂದು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ದೂರವಾಣಿಯನ್ನು ಮಾಡಿ ಹೇಳಿದ್ರು, ಸರ್ ನೀವು ವಸ್ತುಸ್ಥಿತಿಯನ್ನು ವರದಿ ಮಾಡಿದ್ದೀರಿ ಅಂತ. ಇನ್ನು ಕೆಲವೊಬ್ಬರು ಪಂಚಾಯಿತಿ ಹೇಳಿದರು, ಸರ್ ನಿಮ್ಮ ಮ್ಯಾಥಮೆಟಿಕಲಿ ರಾಂಗ್ ಸರ್, ಇದು ನೀವು ಹೇಳಿರೋದು ಖಂಡಿತ ನೂರಕ್ಕೆ ನೂರು ಸುಳ್ಳು ಸರ್ ಅಂತೇಳಿ ಇರಬಹುದು. ಯಾಕಂದರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದಿರುತ್ತೆ. ಅವ್ರು ಹೇಳಿರ್ತಕ್ಕಂಥದ್ದು ಸೋಮಶೇಖರ್ ಅವರ ಬಲ ಇಲ್ಲೇನು ಇಲ್ಲ, ಸೋಮಶೇಖರ್ ಅವರ ಲೆಕ್ಕಾಚಾರ ನೋಡಿದ್ರೆ ಇನ್ನಷ್ಟು ಬರಬೇಕಿತ್ತು, ಬಂದಿಲ್ಲ, ಅವರ ಬಲ ಕುಂದಿದೆ, ಕೇವಲ ಮೇಲ್ನೋಟಕ್ಕೆ ತೋರಿಸ್ಕೊಳ್ತಾ ಇದ್ದಾರೆ. ಒಂದು ಲಕ್ಷ ಚಿಲ್ಲರೆ ಯಶವಂತಪುರ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ಮತಗಳು ಅದು ಸೋಮಶೇಖರ್ ಅವರ ಹಾಕಿಸಿರುವ ಮತಗಳಲ್ಲ. ಅವರು ವಿಶ್ಲೇಷಣೆ ಕೊಟ್ಟಿರ್ತಕ್ಕಂಥವ್ರು, ನಮ್ಮ ಹತ್ರ ಮಾತನಾಡಿರ್ತಕ್ಕಂಥವ್ರು. ಹಾಗಾದರೆ ಅಲ್ಪಸಂಖ್ಯಾತರುಗಳು ಈ ಬಾರಿ ನೇರವಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ರು. ಕಳೆದ ಚುನಾವಣೆಯಲ್ಲಿ ಅವರುಗಳು ಜವರಾಯಗೌಡರ ಜೆ ಡಿ ಎಸ್ಸನ್ನು ಬೆಂಬಲಿಸಿದ್ರು. ಜವರಾಯಗೌಡರು ಅಥವಾ ಜೆ ಡಿ ಎಸ್ ಸಂಪೂರ್ಣ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಸೇರಿಕೊಂಡಿದ್ದರಿಂದ ಅಲ್ಪಸಂಖ್ಯಾತರು ಯಾರು ಕೂಡ ಜೆ ಡಿ ಎಸ್ಸನ್ನು ಬೆಂಬಲಿಸಲಿಲ್ಲ. ಹಾಗಾಗಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದ್ರು ಆ ಮತಗಳು. ಜೊತೆಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವುದರಿಂದ ಹಿಂದುಳಿದ ವರ್ಗದ ಮತಗಳು ನೇರವಾಗಿ ಕಾಂಗ್ರೆಸ್ಗೆ ಬಂದಂಥದ್ದು. ಅದರ ಜೊತೆ ಒಳಗೆ ಸರ್ಕಾರದ ಯೋಜನೆ ಗೃಹಲಕ್ಷ್ಮಿ ಆಗ್ಬೋದು, ಗೃಹಜ್ಯೋತಿ ಬೇರೆ ಬೇರೆ ಆಗ್ಬೋದು. ಪ್ರಮುಖವಾಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಪಡೆದುಕೊಂಡಂಥ ಫಲಾನುಭವಿಗಳು ಋಣ ತೀರಿಸುವ ಸಲುವಾಗಿ ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ರು. ಈ ಮೂರು ಮತಗಳು ಸೇರಿ ಒಂದು ಲಕ್ಷ ದಾಟಿತು ಯಶವಂತಪುರ ಕ್ಷೇತ್ರದಲ್ಲಿಯೇ ವಿನಃ ಅದು ಯಾವುದೂ ಕೂಡ ಸೋಮಶೇಖರ್ ಅವರ ಮತಗಳ ಅಲ್ಲ ಅನ್ನುವಂಥ ಒಂದು ಮಾತು. ಇನ್ನೊಂದು ಮಾತುಗಳು ಬಂದಂಥದ್ದು, ಯಾರು ಏನು ಬೇಕಾದ್ರೂ ಹೇಳಿ. ಕೆಲವೊಂದು ಕಡೆ ಸೋಮಶೇಖರ್ ಅವರು ಹೇಳಿದರೆ ಮತ ಹಾಕಬೇಕು ಅಂತ ಹೇಳಿದಾಗ ಖಂಡಿತ ಹಾಕ್ತೀವಿ ನಿಮ್ಮ ಸೋಮಶೇಖರ್ ಅವರಿಗೆ ಅಂತ ಹೇಳಿದ್ರು. ಕೇಳಿದಾಗ ಹಾಕಿದ್ದೀವಿ, ಸೋಮಶೇಖರ್ ಬಿ ಜೆ ಪಿಯಲ್ಲಿ ಇದ್ದಾರಲ್ವೇ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಸೋಮಶೇಖರ್ ಕಾಂಗ್ರೆಸ್ ಬೆಂಬಲಿಸಿದ್ದಾರೆ ಅಂತ ಎಷ್ಟೋ ಅಪಾರ್ಟ್ಮೆಂಟ್ಸಲ್ಲಿ ವಾಸವಾಗಿರ್ತಕ್ಕಂಥವ್ರಿಗೆ ಗೊತ್ತೇ ಇರಲಿಲ್ಲ. ಎಲ್ಲರೂ ಕೂಡ ಎಲ್ಲ ಮಾಹಿತಿನೇ ಇಟ್ಕೊಂಡಿರೋದಿಲ್ಲ. ಸೋಮಶೇಖರ್ ಇನ್ನು ಬಿ ಜೆ ಪಿಯವರೇ, ಹಾಗಾಗಿ ಸೋಮಶೇಖರ್ ಹೇಳಿದ್ದಾರೆ ನಾವು ಬಿ ಜೆ ಪಿಗೆ ಹಾಕಿದ್ದೀವಿ ಅಂತ ಅನೇಕರು ಹೇಳಿದ್ರು. ನಾವು ಸೋಮಶೇಖರ್ನ ಕೆಲವೊಂದು ಅಪಾರ್ಟ್ಮೆಂಟ್ಸಿಗೆ ಬನ್ನಿ ಅಂತ ಕರೆದ್ವಿ, ಅವರು ಬರಲಿಲ್ಲ. ಹಾಗಾಗಿ ಅವರು ಕಾಂಗ್ರೆಸ್ಗೆ ಬೆಂಬಲಿಸಿದ್ದಾರೆ ಅನ್ನೋದು ಗೊತ್ತಾಗಿಲ್ಲ. ಈ ಹಿನ್ನೆಲೆ ಒಳಗೆ ಬಂದಿರತಕ್ಕಂತಹ ಮತಗಳು ಜಾಸ್ತಿ ಆದರೂ ಕೂಡ ಅದು ಸೋಮಶೇಖರ್ ಅವರ ಬಲ ಅಲ್ಲ, ಸೋಮಶೇಖರ್ ಅವರು ಇನ್ನೂ ಬಲವಾಗಿದ್ದಾರೆ ಅಂತ ಸುದ್ದಿ ಮೃದಂಗದ ವಿಶ್ಲೇಷಣೆ ಸರಿಯಲ್ಲ ಅವರು ಬಲ ಕುಂದಿದೆ, ಅವರ ಬಲ ತೋರಿಸಬೇಕು ಅಂತ ಹೇಳಿದ್ರೆ ರಾಜೀನಾಮೆಯನ್ನು ಕೊಟ್ಟು ಚುನಾವಣೆಗೆ ಸ್ಪರ್ಧಿಸೋದಕ್ಕೆ ತಾವೇ ಹೇಳಿ ಸಾರ್ ಅನ್ನುವಂಥ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಾವು ರಾಜೀನಾಮೆ ಕೊಡಿ ಅಂತಲೂ ಹೇಳಲ್ಲ, ಸ್ಪರ್ಧಿಸಿ ಅಂತಲೂ ಹೇಳಲ್ಲ, ಇರುವ ವಸ್ತುಸ್ಥಿತಿಯನ್ನು ನಿನ್ನೆ ಹೇಳಿದ್ವಿ, ಇವತ್ತು ನೀವು ಹೇಳಿದ್ದನ್ನು ನಾವು ಹೇಳಿದ್ದೇವೆ. ಹಾಗಂದಾಕ್ಷಣ ಈಗ ಸೋಮಶೇಖರ್ ವಿರುದ್ಧ ಸುದ್ದಿ ಆಗೋಯ್ತು, ಹೇಳಿದ್ರ ಪರ ಆಗೋಯ್ತು ಅಂತ ಇನ್ನು ಮತ್ತೆ ಮೆಸೇಜ್ಗಳು ಶುರುವಾಗತ್ತೆ. ನಾವು ಮೆಸೇಜ್ಗಳಿಗೆ ಮತ್ತೊಂದಕ್ಕೆ ತಲೆ ಕೆಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಕೆಲವೊಬ್ಬರು ಏನೇನೋ ಮೆಸೇಜ್ಗಳನ್ನ ಹಾಕ್ತಾರೆ, ಅವರವರ ಸ್ವತಂತ್ರ ಹಾಕಿಕೊಳ್ಳಿ, ಅದಕ್ಕೆ ನಮ್ಮ ಅಭಿಪ್ರಾಯವಿಲ್ಲ. ಇದನ್ನು ಗಮನಕ್ಕೆ ತರ್ತಾ ಸುದ್ದಿ ಮೃದಂಗದ ನಿನ್ನೆಯ ವಿಶ್ಲೇಷಣೆಗೆ ಇವತ್ತು ಬಂದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇವೆ. ಸೋಮಶೇಖರ್ ಅವರು ರಾಜೀನಾಮೆಯನ್ನು ಕೊಟ್ಟು ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿ ತಮ್ಮ ಬಲವನ್ನು ತೋರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಯಶವಂತಪುರ ಕ್ಷೇತ್ರದಲ್ಲಿ ಸೋಮಶೇಖರ್ ಅವರು ಹಾಕಿಸಿದ ಮತಗಳು ಏನೂ ಅಲ್ಲ, ಅದು ಬಿ ಜೆ ಪಿಗೆ ಬಂದ ಮತಗಳು ಜಾಸ್ತಿ ಎನ್ನುವ ಭಾವನೆಯೂ ಬೇಡ. ಹಾಗಿದ್ದರೆ ಬಿ ಜೆ ಪಿಗೆ ಬರೋದಾಗಿದ್ದರೆ J D S and B J P ಎರಡೂ ಮತಗಳು ಸೇರಿದರೆ ಮೂರು ಲಕ್ಷ ಚಿಲ್ಲರೆ ವೋಟ್ ಜಾಸ್ತಿ ಆಗಬೇಕಾಗಿತ್ತು, ಅಷ್ಟು ಬಂದಿಲ್ಲ ಅಂತ ಹೇಳಿದ್ರೆ ಜೆ ಡಿ ಎಸ್ನವರೂ ಕೂಡ ಶೋಭಾ ಅವ್ರನ್ನ ಒಪ್ಕೊಂಡಿಲ್ಲ, ಬಿ ಜೆ ಪಿಯ ಬಹುತೇಕರೂ ಶೋಭಾ ಅವ್ರನ್ನ ಒಪ್ಕೊಂಡಿಲ್ಲ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬೇಕು ಅಂತ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಇದಿಷ್ಟು ಮಾಹಿತಿಯನ್ನು ನಾನು ವೀಕ್ಷಕರಿಗೆ ವರ್ಗಾವಣೆಯನ್ನು ಮಾಡ್ತಾ, ಯಾರ ಬಲ ಕುಂದಿದೆಯೋ, ಯಾರ ಬಲ ಹೆಚ್ಚಾಗಿದೆಯೋ, ಯಾರು ಲೀಡ್ ತೆಗೆದುಕೊಂಡಿದ್ದಾರೋ, ಲೀಡೊಳಗೆ ಏನಾಗಿದೆಯೋ, ಕಾಂಗ್ರೆಸ್ಸಿಗೆ ಬಂದ ಮತಗಳು ಯಾರ್ಯಾರ ಜಾತಿಯ ಮತಗಳೋ, ಇವೆಲ್ಲವನ್ನು ನೀವೇ ಲೆಕ್ಕಾಚಾರ ಹಾಕ್ಕೊಳ್ಳಿ ಅಂತ ಹೇಳ್ತಾ, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ನಾವೀಗಾಗಲೇ ಐದು ಮಹಾನಗರ ಪಾಲಿಕೆಯ ವಾರ್ಡ್ಗಳು ಏನಿತ್ತು ಆ ವಾರ್ಡ್ಗಳ ವಿವರವನ್ನು ನಾವು ನಿಮಗೆ ನಿನ್ನೆ ಕೊಟ್ಟಿದ್ವಿ. ಅದರಲ್ಲಿ ತೊಂಬತ್ತೆಂಟು ಸಾವಿರದ ಏಳ್ನೂರ ನಲವತ್ತ್ಮೂರು ಲೀಡ್ ಬಂದಿತ್ತು ಅಂತ ಹೇಳಿಂತ ಒಟ್ಟಾರೆ ಒಂದು ಲಕ್ಷದ ಹದಿಮೂರು ಸಾವಿರ ಚಿಲ್ಲರೆ ಏನು ಬಂದಿದೆ ಲೀಡ್ ಬಿ ಜೆ ಪಿಗೆ. ಅದರಲ್ಲಿ ಬೆಂಗಳೂರು ಯಶವಂತಪುರ ಕ್ಷೇತ್ರ, ಯಶವಂತಪುರ ಕ್ಷೇತ್ರದೊಳಗೆ ಬಂದಿರತಕ್ಕಂಥ ಗ್ರಾಮಾಂತರದೊಳಗೆ ಹದಿನೇಳು ಪಂಚಾಯಿತಿಗಳು ಬರುತ್ತೆ. ಹದಿನೇಳು ಪಂಚಾಯಿತಿಗಳಲ್ಲಿ ಎರಡು ಪಂಚಾಯಿತಿ ಮಾತ್ರ ಕಾಂಗ್ರೆಸ್ ಸ್ವಲ್ಪ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು, ಎರಡು ಪಂಚಾಯಿತಿಯಲ್ಲಿ ಮಾತ್ರ. ಇನ್ನು ಹದಿನೈದು ಪಂಚಾಯಿತಿಗಳು ಪರಿಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಶೋಭಾ ಕರಂದ್ಲಾಜೆ ಅವರಿಗೆ ಲೀಡ್ ಬಂದಿದೆ. ಆ ಎರಡು ಪಂಚಾಯಿತಿ ಯಾವುದು? ಕುಂಬಳಗೋಡು ಪಂಚಾಯಿತಿಯೊಳಗೆ ಸಾವಿರದ ಮೂವತ್ತ ಆರು ಮತಗಳು ಕಾಂಗ್ರೆಸ್ಗೆ ಲೀಡ್ ಬಂದಿದೆ. ತರಳು ಪಂಚಾಯಿತಿಯೊಳಗೆ ಸಾವಿರದ ನೂರ ಇಪ್ಪತ್ತೇಳು ಲೀಡ್ ಬಂದಿದೆ. ಇದಕ್ಕೆ ಕೆಲವೊಬ್ಬರು ವಿಶ್ಲೇಷಣೆಯನ್ನು ಕೊಟ್ಟರು, ಕುಂಬಳಗೋಡು ಪಂಚಾಯತ್ ಸಾವಿರದ ಮೂವತ್ತಾರು ಲೀಡ್ ಬಂದಿದೆ ಅಂತಂದರೆ ಅಲ್ಲಿ ಅಲ್ಪಸಂಖ್ಯಾತರ ಮತಗಳು ಜಾಸ್ತಿ ಇದೆ, ಹಾಗಾಗಿ ಅದು ಬಂದಿರಬಹುದು. ತರಳು ಪಂಚಾಯಿತಿಯೊಳಗೆ ಕೂಡ ಇನ್ನೊಂದು ಕಮ್ಯುನಿಟಿ ಅಲ್ಪಸಂಖ್ಯಾತರಿಗೆ ಸೇರಿದಂಥ ಕಮ್ಯುನಿಟಿಯವರು ಕೂಡ ಇದ್ದಾರೆ, ಹಾಗೆ ಸಾವಿರದ ನೂರ ಇಪ್ಪತ್ತೇಳು ಜಾಸ್ತಿ ಬಂದಿರಬಹುದು ಅಂತ ಹೇಳ್ತಿದ್ದಾರೆ. ನಾನು ಜಾತಿವಾರು ಮತ್ತೊಂದು ಲೆಕ್ಕಾಚಾರ ಹಾಕ್ತಾ ನಿಮಗೆಲ್ಲ ಹೇಳ್ತಾ ಕೊಡೋಕ್ಕಾಗಲ್ಲ, ಅದು ನಮ್ಗೆ ಅಗತ್ಯತೆಯೂ ಇಲ್ಲ. ಅದು ಹೇಳಿರ್ತಕ್ಕಂಥ ನಿಮ್ಗೆ ಹೇಳ್ತಾ, ಈ ಎರಡು ಪಂಚಾಯಿತಿಯಲ್ಲಿ ಮಾತ್ರ ಸೊ ಸ್ವಲ್ಪ ಅಂದರೆ ಸಾವಿರದ ನೂರ ಇಪ್ಪತ್ತೇಳು ತರಳು ಒಳಗೆ ಸಾವಿರದ ಮೂವತ್ತಾರು ಕುಂಬಳಗೂಡ ಲೀಡ್ ಬಂದಿರತಕ್ಕಂಥದ್ದು. ಉಳಿದ ಪಂಚಾಯಿತಿಯ ಲೀಡ್ಗಳು ಎಷ್ಟು ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅಗರ ಗ್ರಾಮ ಪಂಚಾಯಿತಿ ಒಳಗೆ ಕಾಂಗ್ರೆಸ್ಗೆ ನಾಲ್ಕು ಸಾವಿರದ ನೂರ ಇಪ್ಪತ್ತೇಳು ಬಂದರೆ ಬಿ ಜೆ ಪಿಗೆ ಐದು ಸಾವಿರದ ಏಳ್ನೂರ ಅರವತ್ತೊಂದು ಬಂದಿರತಕ್ಕಂಥದ್ದು. ಲೀಡು ಸಾವಿರದ ಆರುನೂರ ಮೂವತ್ತ ನಾಲ್ಕು. ಅಗರ ಪಂಚಾಯಿತಿಯೊಳಗೆ ಸಾವಿರದ ಆರುನೂರ ಮೂವತ್ತ ನಾಲ್ಕು ಬಿ ಜೆ ಪಿಗೆ ಲೀಡ್. ಚೋಳನಾಯಕನಹಳ್ಳಿಯೊಳಗೆ ಸಾವಿರದ ನಾನ್ನೂರ ನಲವತ್ತು ಬಿ ಜೆ ಪಿಗೆ ಲೀಡ್ ಬಂದಿದೆ. ಅಂದರೆ ಅಲ್ಲಿ ಕಾಂಗ್ರೆಸ್ಗೆ ಎರಡು ಸಾವಿರದ ಇನ್ನೂರ ಎಂಬತ್ತು ಮತ ಬಂದರೆ ಬಿ ಜೆ ಕೆ ಮೂರು ಬಿ ಜೆ ಪಿಗೆ ಮೂರು ಸಾವಿರದ ಏಳ್ನೂರ ಇಪ್ಪತ್ತು ಮತ ಬಂದಿದೆ. ಅಜ್ಜನಹಳ್ಳಿಯೊಳಗೆ ಸಾವಿರದ ಏಳ್ನೂರ ಮೂವತ್ತು ಕಾಂಗ್ರೆಸ್ಸು, ಎರಡು ಸಾವಿರದ ನೂರ ಐವತ್ತೈದು ಬಿ ಜೆ ಪಿ, ನಾನ್ನೂರ ಇಪ್ಪತ್ತೈದು ಲೀಡ್.
ತಾವರೆಕೆರೆಯೊಳಗೆ ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟು ಕಾಂಗ್ರೆಸ್, ನಾಲ್ಕು ಸಾವಿರದ ನೂರ ಇಪ್ಪತ್ತೊಂಬತ್ತು ಬಿ ಜೆ ಪಿ, ಸಾವಿರದ ನೂರ ನಲವತ್ತೊಂದು ಲೀಡ್ ತಾವರೆಕೆರೆಯೊಳಗೆ. ಚೆನ್ನೇನಹಳ್ಳಿಯೊಳಗೆ ಎರಡು ಸಾವಿರದ ಇನ್ನೂರ ಹದಿನೆಂಟು ಕಾಂಗ್ರೆಸ್, ನಾಲ್ಕು ಸಾವಿರದ ಐನೂರ ಐವತ್ತಾರು ಬಿ ಜೆ ಪಿ, ಎರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬಿ ಜೆ ಪಿ ಲೀಡ್. ಚಿಕ್ಕನಹಳ್ಳಿಯೊಳಗೆ ಸಾವಿರದ ಏಳ್ನೂರ ತೊಂಬತ್ತೈದು ಕಾಂಗ್ರೆಸ್, ಎರಡು ಸಾವಿರದ ಇಪ್ಪತ್ತೆಂಟು ಬಿ ಜೆ ಪಿ, ಇನ್ನೂರ ಮೂ ಮೂವತ್ತ್ಮೂರು ಬಿ ಜೆ ಪಿ ಲೀಡ್. ಈ ಚಿಕ್ಕನಹಳ್ಳಿದೊಂದು ಸ್ವಲ್ಪ ಹೇಳ್ಬಿಟ್ಟು ನಾನು ಮತ್ತೆ ಮುಂದೆ ಪಂಚಾಯತ್ಗಳು ಹೇಳ್ತೇನೆ. ಚಿಕ್ಕನಹಳ್ಳಿ ಪಂಚಾಯತ್ಗಳಿಗೆ ಒಂದಷ್ಟು ಗಲಾಟೆ ಆಯ್ತಂತೆ, ಅದಾಯ್ತಂತೆ, ಇದಾಯ್ತಂತೆ ಅಂತೇಳಿ ದಿಢೀರ್ ಅಂತೇಳಿ ಬಿ ಜೆ ಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಚಿಕ್ಕನಹಳ್ಳಿ ಹೋಗಿ ಕುಳಿತು ಒಂದಷ್ಟು ಪ್ರಚಾರವನ್ನು ಭಾಷಣವನ್ನು ಮಾಡಿ ಎಳ್ನೀರು ಕಾಫಿ ಎಲ್ಲ ಕುಡಿದ್ಬಿಟ್ಟು ಬಂದರು. ಯಾಕೆ? ಏನು ಚಿಕ್ಕನಹಳ್ಳಿಯೊಳಗೆ ಏನಾಯಿತು? ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯೊಳಗೆ ಪಂಚಾಯಿತಿಯ ಒಂದು ಸದಸ್ಯರಾಗಿ ತಮ್ಮದೇ ಸೇವೆ ಸಲ್ಲಿಸ್ತಂಥವ್ರು ಈಗ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸರವರು, ಚಿಕ್ಕನಹಳ್ಳಿ ಶ್ರೀನಿವಾಸರವರು ಏನಿದ್ದಾರೆ, ಚಿಕ್ಕನಹಳ್ಳಿ ಒಳಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತವನ್ನು ಕೇಳಬಾರ್ದು, ಒಂದು ಟೇಬಲ್ ಹಾಕಬಾರ್ದು ಅಂತ ಹೇಳಿದ್ರು. ಆ ಹಿನ್ನೆಲೆ ಸಾಕಷ್ಟು ಪ್ರಚಾರವನ್ನು ಮಾಡಿ ಕಾಂಗ್ರೆಸ್ನ ಪರವಾಗಿರ್ತಕ್ಕಂಥ ಒಂದಷ್ಟು ಇದನ್ನು ಕೆಲಸವನ್ನು ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಚಿಕ್ಕನಹಳ್ಳಿಯಲ್ಲಿ ಬಂದುಬಿಟ್ಟು ಆ ಪಂಚಾಯಿತಿ ಒಳಗೆ ಬಿ ಜೆ ಪಿಯ ಯಶವಂತಪುರ ಗ್ರಾಮ, ಯಶವಂತಪುರ ಕ್ಷೇತ್ರದ ಮಂಡಲದ ಅಧ್ಯಕ್ಷರಾಗಿದ್ದಂಥ ಸಿ ಎಂ ಮಾರೇಗೌಡರು ಊರದು ಅಂತ. ಅವ್ರೀಗ ಅಲ್ಲಿ ವಾಸವಾಗಿಲ್ಲ. ನಾನು ಸಿಟಿ ಲಿಮಿಟ್ಸಲ್ಲಿ ವಾಸವಾದ ಮೇಲೆ ಒಂದಷ್ಟು ಪಂಚಾಯಿತಿಯೊಳಗಿರ್ತಕ್ಕಂಥ ಸಂಪರ್ಕವನ್ನು ಕಡಿಮೆ ಮಾಡ್ಕೊಂಡು ಬಿಟ್ಟೆ ಅಂತ ಹೇಳಿದಾಗ ಶೋಭಾ ಕರಂದ್ಲಾಜೆ ಅವರು ಹೇಳಿದ್ರಂತೆ, ನೀವು ಸ್ವಂತ ಊರಿನ ಸಂಪರ್ಕ ಕಡಿಮೆ ಮಾಡ್ಕೊಂಡು ಇವತ್ತು ಇದು ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಮಾತುಗಳನ್ನು ಆಡಿದ್ರು ಅಂತ ಹೇಳಿಂತ. ಕಡೆಗೆ ಅಲ್ಲಿ ಮತ ಹಾಕ್ಸೋದೇ ಕಷ್ಟ ಅನ್ನುವಂಥ ಸ್ಥಿತಿ ಚಿಕ್ಕನಹಳ್ಳಿ ಶ್ರೀನಿವಾಸ್ ಇಡೀ ಹೋಲ್ಡ್ ಇಟ್ಕೊಂಡಿದ್ದಾರೆ ಅಂತ ಹೇಳಿಂತ. ಆಗ ಒಂದು ದಿವಸ ಮುಂಚಿತವಾಗಿ ಶೋಭಾ ಕರಂದ್ಲಾಜೆ ಅವರಲ್ಲಿ ಬಂದು ಒಂದಷ್ಟು ಮಾತುಕತೆಗಳನ್ನು ಮಾಡಿ ಟೇಬಲ್ಗಳನ್ನು ಹಾಕಲೇಬೇಕು, ನಮ್ಮ ಪರ ಪ್ರಚಾರ ನಡೀಲೇಬೇಕು ಅಂಥೇಳಿ ಒಂದಷ್ಟು ತಾಕೀತು ಮಾಡಿದ ಹಿನ್ನೆಲೆಯೊಳಗೆ ಒಂದಷ್ಟು ಕೆಲಸ ಆಯಿತು. ಆದರೂ ಕೂಡ ಇನ್ನೂರ ಮೂವತ್ತ ಮೂರು <clears throat> ಮಾತ್ರ ಬಿ ಜೆ ಪಿ ಲೀಡ್ ತೆಗೆದುಕೊಂಡಿದೆ. ಕಾಂಗ್ರೆಸ್ ಸಾವಿರದ ಏಳ್ನೂರ ತೊಂಬತ್ತೈದು ಬಂತು, ಎರಡು ಸಾವಿರದ ಇಪ್ಪತ್ತೆಂಟು ಬಿ ಜೆ ಪಿ, ಇನ್ನೂರ ಮೂವತ್ತ್ಮೂರು ಲೀಡು. ಇದು ನೋಡಿದಾಗ ಇನ್ನೂ ಚಿಕ್ಕನಹಳ್ಳಿಯೊಳಗೆ ಚಿಕ್ಕನಹಳ್ಳಿ ಶ್ರೀನಿವಾಸ್ ತಮ್ಮ ಹಿಡಿತವನ್ನು ಸಾಧಿಸಿದ್ದಾರೆ. ಚುಂಚನಕುಪ್ಪೆ ಪಂಚಾಯತಿಲಿ ಮೂರು ಸಾವಿರದ ನಾನ್ನೂರ ಐವತ್ತೈದು ಕಾಂಗ್ರೆಸ್, ನಾಲ್ಕು ಸಾವಿರದ ಅರವತ್ತಾರು ಬಿ ಜೆ ಪಿ, ಆರುನೂರ ಹನ್ನೊಂದು ಬಿ ಜೆ ಪಿಗೆ ಲೀಡ್ ಬಂದಿದೆ. ಹೆಚ್ಚುಗೊಲ್ಲಳ್ಳಿ ಒಳಗೆ ಎರಡು ಸಾವಿರದ ನೂರ ಎಪ್ಪತ್ತೆಂಟು ಕಾಂಗ್ರೆಸ್, ಮೂರು ಸಾವಿರದ ನೂರ ಹದಿಮೂರು ಬಿ ಜೆ ಪಿ, ಒಂಬೈನೂರ ಮೂವತ್ತೈದು ಲೀಡಿದೆ. ಕೆ ಗೊಲ್ಲಳ್ಳಿ ಒಳಗೆ ಮೂರು ಸಾವಿರದ ಏಳ್ನೂರು ಕಾಂಗ್ರೆಸ್, ಮೂರು ಸಾವಿರದ ಒಂಬೈನೂರು ಬಿ ಜೆ ಪಿ, ಇನ್ನೂರು ಬಿ ಜೆ ಪಿಗೆ ಲೀಡ್. ಕೊಡಿಗೆಹಳ್ಳಿಯೊಳಗೆ ಮೂರು ಸಾವಿರದ ಐದುನೂರ ತೊಂಬತ್ತ ಏಳು ಕಾಂಗ್ರೆಸ್, ಬಿ ಜೆ ಪಿಗೆ ಏಳು ಸಾವಿರದ ಆರುನೂರ ತೊಂಬತ್ತೊಂದು ಬಿ ಜೆ ಪಿ, ನಾಲ್ಕು ಸಾವಿರದ ತೊಂಬತ್ತ ನಾಲ್ಕು ಲೀಡಿದೆ. ಈ ಕೊಡಿಗೆಹಳ್ಳಿ ಪಂಚಾಯಿತಿಯಲ್ಲೂ ಕೂಡ ಘಟಾನುಘಟಿ ನಾಯಕರುಗಳು ಸೋಮಶೇಖರ್ ಅವರ ಪರವಾಗಿದ್ದಂಥವ್ರು. ಅವರಿಗೆ ಬಿ ಜೆ ಪಿ ಉಳ್ಕೊಂಡ್ರು, ಕೆಲವೊಬ್ಬರು ಸೋಮಶೇಖರ್ ಪರವಾಗಿ ಬಂದರು. ಅದು ಏನಾಯಿತೋ ಗೊತ್ತಿಲ್ಲ, ಅಲ್ಲೂ ಕೂಡ ಬಿ ಜೆ ಪಿ ಲೀಡ್ ತೆಗೆದುಕೊಂಡಿದೆ ಜಾಸ್ತಿ. ಕುಂಬಳಗೋಡೊಳಗೆ ಆರು ಸಾವಿರದ ಎಂಟುನೂರ ಅರವತ್ತು ಕಾಂಗ್ರೆಸ್, ಐದು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಬಿ ಜೆ ಪಿ, ಸಾವಿರದ ಮೂವತ್ತಾರು ಕಾಂಗ್ರೆಸ್ ಲೀಡ್.
ರಾಮಹಳ್ಳಿಯೊಳಗೆ ನಾಲ್ಕು ಸಾವಿರದ ಐನೂರ ಐವತ್ತೆರಡು ಕಾಂಗ್ರೆಸ್, ಐದು ಸಾವಿರದ ಎಂಟುನೂರ ಮೂವತ್ತೆರಡು ಬಿ ಜೆ ಪಿ, ಸಾವಿರದ ಇನ್ನೂರ ಎಂಬತ್ತು ಬಿ ಜೆ ಪಿ ಲೀಡ್. ರಾಮಹಳ್ಳಿಯಲ್ಲೂ ಕೂಡ ಸೋಮಶೇಖರ್ ಅವರ ಅನುಯಾಯಿಗಳು ಜಾಸ್ತಿ ಇದ್ದಾರೆ, ಆದರೂ ಕೂಡ ಬಿ ಜೆ ಪಿಗೆ ಲೀಡ್ ಬಂದಿದೆ. ಸೂಲಕೆರೆ ಪಂಚಾಯಿತಿಯೊಳಗೆ ಐದು ಸಾವಿರದ ಇಪ್ಪತ್ತ್ಮೂರು ಕಾಂಗ್ರೆಸ್, ಐದು ಸಾವಿರದ ಒಂಬೈನೂರ ಹದಿನಾಲ್ಕು ಬಿ ಜೆ ಪಿ, ಎಂಟುನೂರ ತೊಂಬತ್ತೊಂದು ಬಿ ಜೆ ಪಿಗೆ ಲೀಡ್ ಬಂದಿದೆ. ಕಗ್ಗಲೀಪುರದೊಳಗೆ ಐದು ಸಾವಿರದ ಆರುನೂರ ಏಳು ಕಾಂಗ್ರೆಸ್, ಸಾವಿರದ ಐನೂರ ಹದಿನೇಳು ಬಿ ಜೆ ಪಿ, ಒಂಬೈನೂರ ಹತ್ತು ಬಿ ಜೆ ಪಿಗೆ ಲೀಡ್ ಬಂದಿದೆ. ಕಗ್ಗಲೀಪುರದಲ್ಲಿಯೂ ಕೂಡ ಪರ್ವೀಜು ಅವರೆಲ್ಲರೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಹೋಲ್ಡ್ ಇಟ್ಕೊಂಡಿದ್ರು ಕೂಡ ಅಲ್ಲಿ ಬಿ ಜೆ ಪಿಗೆ ಲೀಡ್ ಆಗಿದೆ. ಸೋಮನಹಳ್ಳಿಯೊಳಗೆ ಎರಡು ಸಾವಿರದ ನೂರ ಅರವತ್ತೊಂಬತ್ತು ಕಾಂಗ್ರೆಸ್, ಎರಡು ಸಾವಿರದ ನೂರ ತೊಂಬತ್ತೊಂದು ಬಿ ಜೆ ಪಿ, ಇಪ್ಪತ್ತ ಎರಡು ಮಾತ್ರ ಬಿ ಜೆ ಪಿಗೆ ಲೀಡ್ ಬಂದಿದೆ, ಇಪ್ಪತ್ತೆರಡು ಓಟ್ ಮಾತ್ರ. ಅಲ್ಲಿಯ ಸೋಮಶೇಖರ್ ಅವರಿಗೆ ಅತ್ಯಾಪ್ತರು ಅನ್ಸ್ಕೊಂಡಂಥ ಪವನ್ ಆಗಲಿ, ವಿಜಯಕುಮಾರ್ ಅವರಾಗಲಿ ಭಾರತೀಯ ಜನತಾ ಪಕ್ಷದಲ್ಲೇ ಉಳಿದುಕೊಂಡು ಬಿ ಜೆ ಪಿಗೆ ಬೆಂಬಲಿಸಿದರು. ಇನ್ನು ನೆಲಗಳೊಳಗೆ ಸಾವಿರದ ಎಂಟುನೂರ ಒಂಬತ್ತು ಕಾಂಗ್ರೆಸ್, ಎರಡು ಸಾವಿರದ ನಾನ್ನೂರ ತೊಂಬತ್ನಾಲ್ಕು ಬಿ ಜೆ ಪಿ, ಆರುನೂರ ಎಂಬತ್ತ ಐದು ಲೀಡ್ ಬಿ ಜೆ ಪಿಗೆ. ತರಳು ಒಳಗೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತಾರು ಕಾಂಗ್ರೆಸ್, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಬಿ ಜೆ ಪಿ, ಸಾವಿರದ ನೂರ ಇಪ್ಪತ್ತ ಏಳು ಕಾಂಗ್ರೆಸ್ ಲೀಡ್ ತೆಗೆದುಕೊಳ್ತು. ಒಟ್ಟು ಹದಿನೇಳು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯೊಳಗೆ ನೂರ ತೊಂಬತ್ತ ಮೂರು ಬೂತ್ಗಳಿಂದ ಐವತ್ತೇಳು ಸಾವಿರದ ಹದಿನಾಲ್ಕು ಮತಗಳು ಕಾಂಗ್ರೆಸ್, ಎಪ್ಪತ್ತೊಂದು ಸಾವಿರದ ಆರುನೂರ ತೊಂಬತ್ತು ಮತಗಳು ಬಿ ಜೆ ಪಿ, ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತಾರು ಮತ ಬಿ ಜೆ ಪಿಗೆ ಲೀಡ್ ಬಂದಿರತಕ್ಕಂಥದ್ದು. ಇದೆಲ್ಲ ನೋಡಿದಾಗ ಇನ್ನು ಬಿ ಜೆ ಪಿ ಯಶವಂತಪುರ ಕ್ಷೇತ್ರದಲ್ಲಿ ಪ್ರಬಲವಾಗಿದೆ ಅನ್ನುವಂಥದ್ದು ಏನು ಪ್ರತಿಕ್ರಿಯೆ ಕೆಲವೊಬ್ಬರು ಕೊಟ್ಟಿದ್ದಾರೆ. ಸೋಮಶೇಖರ್ ಬಲ ಅಲ್ಲ ಇದು, ಬಿ ಜೆ ಪಿಯ ಬಲ, ಹಾಗೆ ಹೀಗೆ ಅಂತ. ಕೆಲವೊಬ್ಬರು ಬರೀ ಬಿ ಜೆ ಪಿಯ ಬಲ ಅಲ್ಲ, ಇದಕ್ಕೆ ಜೆ ಡಿ ಎಸ್ಸೂ ಸೇರ್ಪಡೆಯಾಗಿದ್ದಕ್ಕೆ ಇಷ್ಟೊಂದು ಬಂತು, ಇಲ್ಲದೆ ಹೋಗಿದ್ದರೆ ಇನ್ನಷ್ಟು ಕಷ್ಟವಾಗ್ತಿತ್ತು ಅಂಥೇಳಿ ಅಂತ. ನಾನೀಗ ಕೆಲವೊಂದು ಪಂಚಾಯಿತಿಯ ಸುದ್ದಿಗಳನ್ನು ಹೇಳಬೇಕು ಅಂತ ಹೇಳಿದ್ರೆ, ಅಂದರೆ ಅಗರ ಪಂಚಾಯಿತಿಯೊಳಗೆ ಎರಡು ನಾಲ್ಕು ಬೂತ್ಗಳಲ್ಲಿ ಮಾತ್ರ ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥ ಅಗರ ಪಂಚಾಯಿತಿಲಿ. ಬೂತ್ ನಂಬರ್ ಹೇಳೋದಂಥದ್ದಾದರೆ ನಾನ್ನೂರ ತೊಂಬತ್ತೊಂದು ಬೂತ್ ನಂಬರ್ ಒಳಗೆ ಮೂವತ್ತೇಳು ಕಾಂಗ್ರೆಸ್ ಲೀಡು, ಬೂತ್ ನಂಬರ್ ನಾನ್ನೂರ ತೊಂಬತ್ತೆರಡರಲ್ಲಿ ಅರವತ್ತೊಂಬತ್ತು ಲೀಡು ಬಂದಿರತಕ್ಕಂಥದ್ದು. ಅದೇ ರೀತಿ ಬೂತ್ ನಂಬರ್ ಐನೂರೊಳಗೆ ಅರವತ್ತು, ಐನೂರ ಒಂದರೊಳಗೆ ನಲವತ್ತೊಂದು ಅಗರ ಪಂಚಾಯತ್ಗಳು ಕಾಂಗ್ರೆಸ್ಗೆ ಲೀಡ್ ಬಂದಿದೆ. ಉಳಿದಿದ್ದೆಲ್ಲ ಬಿ ಜೆ ಪಿಗೆ ಫೇವರ್ ಆಗಿದೆ. ಚೋಳನಾಯಕನೊಳಗೆ ಕಾಂಗ್ರೆಸ್ಗೆ ಎಲ್ಲೂ ಕೂಡ ಲೀಡಿಲ್ಲ. ಅಜ್ಜನೊಳಗೆ ಕಾಂಗ್ರೆಸ್ನಲ್ಲಿ ಒಂದೇ ಒಂದು ಬೂತೊಳಗೆ, ಅಲ್ಲ ಎರಡು ಬೂತೊಳಗೆ ಇನ್ನೂರ ತೊಂಬತ್ತೊಂದು ಬೂತೊಳಗೆ ಎಪ್ಪತ್ತ ಆರು ಕಾಂಗ್ರೆಸ್ ಲೀಡಿದೆ. ಇನ್ನು ಇನ್ನೂರ ತೊಂಬತ್ತು ಬೂತೊಳಗೆ ನೂರ ಇಪ್ಪತ್ತೇಳು ಲೀಡಿದೆ ಅಜ್ಜನಹಳ್ಳಿಯೊಳಗೆ. ತಾವರೆಕೆರೆಯೊಳಗೆ ಎರಡು ಬೂತಲ್ಲಿ ಮಾತ್ರ ಕಾಂಗ್ರೆಸ್ ಲೀಡ್ ಇರ್ತಕ್ಕಂಥದ್ದು. ನೂರ ಎಂಬತ್ತ್ಮೂರು ಬೂತ್ ನಂಬರ್ ಒಳಗೆ ಇನ್ನೂರ ಮೂವತ್ತೊಂದು ಕಾಂಗ್ರೆಸ್ ಲೀಡು, ಇನ್ನೊಂದು ನೂರ ಎಂಬತ್ತೈದು ಬೂತ್ ನಂಬರ್ ಒಳಗೆ ತೊಂಬತ್ತ ಮೂರು ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಚೆನ್ನೈನಹಳ್ಳಿಯೊಳಗೆ ಅಷ್ಟೇ ಒಂದೇ ಒಂದು ಬೂತ್ ಒಳಗೆ ಇನ್ನೂರ ಮೂವತ್ತೊಂಬತ್ತು ಬೂತ್ ನಂಬರ್ ಒಳಗೆ ಎಪ್ಪತ್ತೆರಡು ಓಟು ಮಾತ್ರ ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಚಿಕ್ಕನಹಳ್ಳಿಯೊಳಗೆ ಇನ್ನೂರ ತೊಂಬತ್ತಾರು ಬೂತ್ ನಂಬರಲ್ಲಿ ಹದಿನಾರು, ನಾನ್ನೂರ ಒಂಬತ್ತು ಬೂತ್ ನಂಬರಲ್ಲಿ ನಾನ್ನೂರ ಮೂವತ್ತೊಂದು ಓಟು ಕಾಂಗ್ರೆಸ್ ಲೀಡ್ ತಗೊಂಡಿರ್ತಕ್ಕಂಥದ್ದು. ಇನ್ನು ಚುಂಚನಕುಪ್ಪೆ ಪಂಚಾಯಿತಿ ಒಳಗೆ ನಾಲ್ಕು ಕಡೆ ಮಾತ್ರ ಬೂತ್ಗಳಲ್ಲಿ ಕಾಂಗ್ರೆಸ್ ಲೀಡ್ ತಗೊಂಡಿದೆ. ಅದರಲ್ಲಿ ಬೂತ್ ನಂಬರ್ ಇನ್ನೂರ ನಲವತ್ತರೊಳಗೆ ಇನ್ನೂರ ಹತ್ತೊಂಬತ್ತು ಲೀಡ್ ತಗೊಂಡಿದೆ ಕಾಂಗ್ರೆಸ್ಸು. ಇನ್ನೂರ ತೊಂಬತ್ತೆಂಟು ಬೂತ್ ನಂಬರ್ಗಳಿಗೆ ನೂರ ಏಳು ತೆಗೆದುಕೊಂಡಿರ್ತಕ್ಕಂಥದ್ದು. ನಾನ್ನೂರ ಆರು ಬೂತ್ ನಂಬರ್ಗಳಿಗೆ ನಲವತ್ತೈದು, ನಾನ್ನೂರ ಏಳರೊಳಗೆ ನೂರ ಐವತ್ತ ಎರಡು ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಹೆಚ್ಚು ಗೊಲ್ಲಹಳ್ಳಿಯೊಳಗೆ ಕೂಡ ಅಷ್ಟೇ, ಒಂದು ಬೂತಲ್ಲಿ ಮಾತ್ರ ನಾನ್ನೂರ ಹತ್ತೊಂಬತ್ತು ಬೂತ್ ನಂಬರೊಳಗೆ ನಲವತ್ತಾರು ಮತ ಮಾತ್ರ ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಕೆ ಗೊಲ್ಲಹಳ್ಳಿಯೊಳಗೆ ಮೂರು ನಾಲ್ಕು ಐದು ಬೂತ್ಗಳಲ್ಲಿ ಕಾಂಗ್ರೆಸ್ ಲೀಡ್ ತೊಗೊಂಡಿದೆ. ನಾನ್ನೂರ ಐವತ್ತೆಂಟು ಬೂತ್ ಒಳಗೆ ಇಪ್ಪತ್ತಾರು ಓಟು, ನಾನ್ನೂರ ಐವತ್ತೊಂಬತ್ತರಲ್ಲಿ ನಾಲ್ಕು ಓಟು, ನಾನ್ನೂರ ಅರವತ್ತರಲ್ಲಿ ಒಂಬತ್ತು ಓಟು, ನಾನ್ನೂರ ಎಂಬತ್ತೈದರೊಳಗೆ ಇನ್ನೂರ ಅರವತ್ತೊಂದು ಓಟು, ನಾನ್ನೂರ ಎಂಬತ್ತರೊಳಗೆ ನೂರ ಅರವತ್ತಾರು ಓಟು ಕಾಂಗ್ರೆಸ್ ಲೀಡ್ ತೊಗೊಂಡಿದೆ. ಕೊಡಿಗೆಹಳ್ಳಿಯೊಳಗೆ ಕಾಂಗ್ರೆಸ್ಗೆ ಲೀಡೇ ಇಲ್ಲ, ಎಲ್ಲ ಬೂತ್ಗಳಲ್ಲೂ ಕೂಡ ಬಿ ಜೆ ಪಿ ಲೀಡ್ ತೊಗೊಂಡಿದೆ. ಕುಂಬ್ಳಗೋಡೊಳಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು ಬೂತ್ಗಳೊಳಗೆ ಕಾಂಗ್ರೆಸ್ ಲೀಡ್ ಆಗಿರ್ತಕ್ಕಂಥದ್ದು. ನಾನ್ನೂರ ಅರವತ್ತೊಂದು ಬೂತ್ ನಂಬರೊಳಗೆ ಇನ್ನು ಎಂಟುನೂರ ಅರವತ್ತಾರು, ನಾನ್ನೂರ ಅರವತ್ತೆರಡರೊಳಗೆ ಐನೂರ ನಲವತ್ತೈದು, ನಾನ್ನೂರ ಅರವತ್ತ್ಮೂರೊಳಗೆ ಏಳ್ನೂರ ತೊಂಬತ್ತೆಂಟು, ನಾನ್ನೂರ ಅರವತ್ತ್ನಾಲ್ಕರಲ್ಲಿ ನಲವತ್ತಾರು ಓಟು, ನಾನ್ನೂರ ಅರವತ್ತೈದರಲ್ಲಿ ನೂರ ಎಪ್ಪತ್ತಾರು, ನಾನ್ನೂರ ಅರವತ್ತಾರಲ್ಲಿ ಎಂಬತ್ತ್ಮೂರು, ನಾನ್ನೂರ ಅರವತ್ತೇಳೊಳಗೆ ನೂರ ನಲವತ್ತ್ಮೂರು, ನಾನ್ನೂರ ಅರವತ್ತೆಂಟರಲ್ಲಿ ನೂರ ಮೂರು ಓಟು. ಅದೇ ರೀತಿ ನಾನ್ನೂರ ಎಪ್ಪತ್ನಾಲ್ಕರಲ್ಲಿ ಐದು ಓಟು, ಇನ್ನು ನಾನ್ನೂರ ಎಂಬತ್ತರಲ್ಲಿ ಅರವತ್ತು ಓಟು, ನಾನ್ನೂರ ಎಂಬತ್ತೊಂದರಲ್ಲಿ ನಲವತ್ತೈದು ಓಟು, ನಾನ್ನೂರ ಎಂಬತ್ತೆರಡರಲ್ಲಿ ಹದಿನೇಳು ಓಟು, ನಾನ್ನೂರ ಎಂಬತ್ತ್ಮೂರರಲ್ಲಿ ತೊಂಬತ್ತ ಇಲ್ಲ ನಾನ್ನೂರ ತೊಂಬ ಎಂಬತ್ತಲ್ಲ ಕ್ಷಮಿಸಿ ನಾನ್ನೂರ ಎಂಬತ್ತೊಂದು ಮಾತ್ರ. ಅಷ್ಟು ಬೂತ್ಗಳಲ್ಲಿ ಕಾಂಗ್ರೆಸ್ ಲೀಡ್ ತೊಗೊಂಡಿದೆ. ಇನ್ನು ರಾಮೋಹಳ್ಳಿಲೂ ಅಷ್ಟೇ, ಬೂತ್ ನಂಬರ್ ಇನ್ನೂರ ನಲವತ್ತ್ನಾಲ್ಕರಲ್ಲಿ ನೂರ ನಲವತ್ತು, ಇನ್ನು ಮುನ್ನೂರು ಬೂತ್ ನಂಬರ್ ಒಳಗೆ ಮುನ್ನೂರಲ್ಲ ಇನ್ನೂರ ನಲವತ್ತ್ನಾಲ್ಕರಲ್ಲಿ ನೂರ ನಲವತ್ತು, ಇನ್ನೂರ ಎಂಬತ್ತ ಏಳರೊಳಗೆ ನೂರ ಅರವತ್ತೇಳು, ಮುನ್ನೂರ ನಾಲ್ಕರಲ್ಲಿ ನೂರ ಎಪ್ಪತ್ತೆಂಟು, ಮುನ್ನೂರ ಐದರಲ್ಲಿ ನೂರ ತೊಂಬತ್ತ್ಮೂರು ಮತಗಳನ್ನು ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಇನ್ನು ಸೂಲ್ಕೆರೆ ಪಂಚಾಯತಿಯೊಳಗೆ ಇನ್ನೂರ ಐವತ್ತು ಬೂತ್ೊಳಗೆ ನಾನ್ನೂರ ಎಪ್ಪತ್ತು ಓಟು, ಇನ್ನೂರ ಐವತ್ತೊಂದರೊಳಗೆ ಮುನ್ನೂರ ಇಪ್ಪತ್ತೇಳು ಓಟು, ಇನ್ನೂರ ಐವತ್ತ ಎರಡರೊಳಗೆ ಐನೂರ ನಲವತ್ತೇಳು, ಇನ್ನೂರ ಐವತ್ತ್ಮೂರಲ್ಲಿ ಆರುನೂರ ಎಂಬತ್ತೈದು ಓಟು ಬಿ ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿದೆ. ಕಗ್ಗಲೀಪುರದಲ್ಲೂ ಅಷ್ಟೇ, ಐನೂರ ಹದಿನಾರಲ್ಲಿ ಇಪ್ಪತ್ತೈದು, ಐನೂರ ಹದಿನೇಳರಲ್ಲಿ ಏಳು, ಐನೂರ ಹದಿನೆಂಟರಲ್ಲಿ ನೂರ ಅರವತ್ತೆಂಟು, ಐನೂರ ಹತ್ತೊಂಬತ್ತರಲ್ಲಿ ಹನ್ನೆರಡು ಓಟು, ಐನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂಬತ್ತು ಓಟು, ಐನೂರ ಇಪ್ಪತ್ನಾಲ್ಕರಲ್ಲಿ ನಲವತ್ತು ಓಟು, ಐನೂರ ಇಪ್ಪತ್ತೈದರಲ್ಲಿ ಮುನ್ನೂರ ಎಪ್ಪತ್ತು ಓಟು ಕಾಂಗ್ರೆಸ್ ಲೀಡ್ ಆಗಿರ್ತಕ್ಕಂಥದ್ದು. ಸೋಮನಹಳ್ಳಿಯೊಳಗೆ ಐನೂರ ಮೂವತ್ತೇಳು ಬೂತ್ ಸಂಖ್ಯೆಯೊಳಗೆ ಐವತ್ತ್ಮೂರು ಓಟು, ಐನೂರ ನಲವತ್ತೆರಡರಲ್ಲಿ ಹದಿನೇಳು ಓಟು, ಐನೂರ ನಲವತ್ತ್ಮೂರರಲ್ಲಿ ನೂರ ನರ ಅರವತ್ತ್ನಾಲ್ಕು ಓಟನ್ನು ಸೋಮನಹಳ್ಳಿಯೊಳಗೆ ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿದೆ. ನೆಲಗುಳಿಯೊಳಗೆ ಐನೂರ ಇಪ್ಪತ್ತೊಂಬತ್ತು ಬೂತ್ ಸಂಖ್ಯೆಯೊಳಗೆ ಎಪ್ಪತ್ತು ಓಟು, ಐನೂರ ಮೂವತ್ತೊಂಬತ್ತರಲ್ಲಿ ಹದಿನೇಳು ಓಟನ್ನು ಲೀಡ್ ತೆಗೆದುಕೊಂಡಿದೆ.
ತರಳು ಪಂಚಾಯಿತಿಯೊಳಗೆ ಐನೂರ ಹದಿನೈದು ಬೂತ್ ಸಂಖ್ಯೆಗಳಿಗೆ ಒಂಬತ್ತು ಓಟು, ಐನೂರ ಮೂವತ್ತ್ನಾಲ್ಕು ಬೂತ್ ನಂಬರ್ಗೆ ಆರುನೂರ ಹದಿನೈದು, ಐನೂರ ಮೂವತ್ತೈದರಲ್ಲಿ ಆರುನೂರ ಏಳು, ಐನೂರ ಮೂವತ್ತಾರಲ್ಲಿ ಮುನ್ನೂರ ಐವತ್ತೈದು ಓಟು ಕಾಂಗ್ರೆಸ್ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದು. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ Congress B J P B J P ಜೊತೆ ಜೆ ಆದಂಥ ಜೆ ಡಿ ಎಸ್ ಇದು ಮತಗಳು ಏನೇನು ಆಯಿತು ಅನ್ನುವಂಥ ವಿವರವನ್ನು ನಿಮಗೆ ಕೊಟ್ಟಿದ್ದೇನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಗ್ರಾಮಾಂತರ ಪಂಚಾಯತಿಗೆ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತಾರು ಬಿ ಜೆ ಪಿ ಲೀಡ್ ತೆಗೆದುಕೊಂಡಿರ್ತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ, ನಿನ್ನೆಯ ವಿಶ್ಲೇಷಣೆಗೆ ಪ್ರತಿಕ್ರಿಯೆ ಕೊಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಪ್ರಾಮಾಣಿಕವಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಸುದ್ದಿ ಮೃದಂಗ ನೇರ ಸುದ್ದಿಗಳನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಯಾರ ಪರವೂ ಅಲ್ಲ, ಯಾರ ವಿರೋಧವೂ ಅಲ್ಲ. ವಸ್ತುನಿಷ್ಠ ವರದಿಗೆ ಬೆಲೆಯನ್ನು ಕೊಟ್ಟಿದ್ದೇವೆ, ಮಾಹಿತಿಯನ್ನು ಕೊಟ್ಟಿದ್ದೇವೆ, ನೀವು ಹೇಳಿದಂಥ ವಿಚಾರವನ್ನು ಕೂಡ ಹೇಳಿದ್ದೇವೆ. ಸೋಮಶೇಖರ್ ಅವರು ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಅವರ ಬಲಾಬಲವನ್ನು ತೋರಿಸಲಿ. ಈ ಒಂದು ಲಕ್ಷ ಮತ ಬಂದಿರತಕ್ಕಂಥದ್ದು ಸೋಮಶೇಖರ್ ಬಲದಿಂದ ಅಲ್ಲ ಅಂತ ತಾವು ಹೇಳಿದ್ದೀರಿ, ಅದನ್ನು ಕೂಡ ಗಮನಕ್ಕೆ ತರ್ತಾ ಇದ್ದೇವೆ ಅಂತ ಹೇಳ್ತಾ ಇವತ್ತಿನ ಈ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ. ಮತ್ತೆ ವಿಶೇಷ ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.